ಅಂದೆ.
ಹಾಂ,
ಮ್ಯಾಗ ಜಗ್ಗಿ ಇಟ್ಟು ಬಿಡ್ತೀರಿ ಬೇಸಿಕ್ಕಿತ್ತು.
ಇಲ್ಲ, ಇಲ್ಲೇ ಇರಲಿ ಮ್ಯಾಗ
ಮತ್ತೆ ಎದಕ್ಕೆ ಈಗಿನ ಅಂಕಾಯಿ ನೀರು ಹಾಸಲ್ ಬಿಡಲ್ಲ ಸುಮ್ಮನೆ ಎದಕ್ಕೆ ಅದನ್ನು ಜೋಡಿಸೋದು?
ಅದನ್ನ ಏನು ಪಾನರ.
ಹ್ಞೂ ನರತ್ತಿಲ್ಲ. ಬಡಿಗೆ ಬಡಿಗೆ ಬಡಿಗೆ.
ಅರ್ಬಿ ತೊಗೊಂಬ.
ಹ್ಞೂ ನೋಡಿ ಯಪ್ಪ ಹತ್ತಾಗೊಂದು ಹಿಡ್ತೈತಿ. ನಮಸ್ಕಾರ ಇಲ್ಲ ಬೆಂಕಿ ಮಂದಿಗೆ, ನೀವು ಎಲ್ಲರೂ ಕೂಡ ಬೆಂಕಿ ಇದ್ರ ನಾನು ಅನ್ಕೊಂತೀನಿ. ಮತ್ತೊಂದು ವಿಡಿಯೋ ಒಳಗೆ ನಿಮ್ಮೆಲ್ಲರಿಗೆ ಸುಸ್ವಾಗತ ಸುಸ್ವಾಗತ. ಇವತ್ತು ನಾವು ಹೊಲಕ್ಕೆ ಬಂದೀವ್ರಿ. ನಿನ್ನೆ ಪಂಚಮಿ ಹಬ್ಬ ಅದು ಎಲ್ಲ ಕೆಲಸ ಮುಗಿದು ಬಿಟ್ಟೈತಿ. ಪಂಚಮಿ ಹಬ್ಬದ ಆಟಗಳು, ಜೋಕಾಲಿ ಅದು ಎಲ್ಲ ಆಡಿ ಕರ್ಚಿಕಾಯಿ ಕರ್ದಂಟ ಮತ್ತೇನೇನು ಮಾರ್ಯಾರಿ ಚಿನ್ಮುರಿದು ಎಲ್ಲ ಮಾಡಿ ತಿಂದು ಉಂಡು ಶಿಸ್ತಾಗ್ಬಿಟ್ಟೈತಿ. ಏನು ಅನಿಸ್ತದ ಗೊತ್ತೈತೇನ್ರಿ, ಅವು ಕರ್ಚಿಕಾಯಿ ಕರ್ದಂಟ ಮಾಡಿದ ಮೇಲೆ ತಿನ್ನಾಕ ಅನ್ಸಂಗಿಲ್ಲ, ಆದ್ರೂ ಆಗಾಕ ಬರುವಂಥ ಟೈಮ್ದಾಗ ತಿನ್ಬೇಕಂತ ಅನಿಸ್ತತಿ. ಅದು ಹೆಂಗ ಏನು ಪದ್ಧತಿ ಗೊತ್ತಿಲ್ಲ, ಇಲ್ಲಾರಾಗ ಬೇಕು ಅನಿಸ್ತತಿ, ಇದ್ದಾಗ ತಿನ್ನಂಗಿಲ್ಲ. ಹಿಂಗೆಲ್ಲ ಅದಾವ್ರಿ ರೂಟ್. ಸೊ ಈಗ ನಾ ಫೈನಲಿ ಹೊಲಕ್ಕೆ ಬಂದೀವ್ರಿ. ಈಗ ಹೊಲಾಗ ಏನೈತಂದ್ರ ಬಾಯಾಗಿಂದ ಮೋಟರ ಅಂದ್ರೆ ಬಾಯಾಗ ಒಳಗೆ ನೀರು ಬಂದ್ಬಿಟ್ಟಾರಿ. ಅದಕ್ಕೆ ನೀರು ಬರೋಕ್ಕಿಂತ ಮುಂಚೆ ಮೊದಲು ಬ್ಯಾಸ್ಗಿದಾಗ ನಾವು ಮೋಟರ್ ತಳಗಿಳಿಸಿದ್ವಿ ರೀ ಬಾವಿ ಒಳಗೆ. ಅದೇ ಮೋಟ್ರ್ ಈಗ ಮ್ಯಾಗ ಎತ್ತಿರೋದು, ಯಾಕಂದ್ರೆ ನೀರು ಬಂದ್ಬಿಟ್ಟಾರಿ. ಮಳಿಗೆ ಏನಾಗೈತಿ, ದಬಾಶ್ ನೀರು ಬಂದ್ಬಿಟ್ಟ ಬಾವಿ ಒಳಗೆ. ಆ ಮೋಟ್ರ್ ಸನೇಕ ನೀರು ಬಂದಾವು. ಅದಕ್ಕೆ ಮೋಟ್ರ್ನ್ಯಾಗ ನೀರಾಗ ಮೋಟ್ರ್ ಹೋಗ್ಬೇಡ್ದತ್ತ, ಮೋಟ್ರ್ ಮ್ಯಾಗ ಎತ್ತಿಡಾಕತ್ತೀರಿ. ಯಾಕಂದ್ರೆ ನೀರಾದ ಮೋಟ್ರ್ ಇಲ್ರಿ ಅದು. ನೀರಾದ ಮೋಟ್ರ್ ಇತ್ತಂದ್ರೆ ನಡೀತಿತ್ತು ಕೆಲಸ, ಏನಾರ ಒಂದು ಅಡ್ಜಸ್ಟ್ಮೆಂಟ್ ಆಕಿತ್ತು. ಬಟ್ ಅದು ನೀರಾದ ಮೋಟ್ರ್ ಇಲ್ಲ, ಅದಕ್ಕೆ ಆ ಮೋಟ್ರ್ ನಾವು ಮ್ಯಾಗ ಎತ್ತಿಡ್ತೀವತ್ತ. ಸೊ ನಡ್ರಿ ನಿಮಗೆಲ್ಲ ತೋರಿಸ್ತೀನಿ ಅಂತ, ಯಾಕೆ ಲೇಟ್ ಮಾಡೋಣ. ಓಕೆ,
ಹ್ಞೂ
ಹ್ಞೂ, ಭಾಳ ಆತನ
ಇದು ಹಾಕಂಗಿಲ್ಲೇನ?
ನೋಡಿ.
ಮುಟ್ರಿ ಕಡ್ತ
ನೋಡ್ರ
ಕಣ್ಣಿನ ಕಡೆ.
ಕಾಲ್ ಕಡೆ
ಹ್ಞೂ, ಆ ಕಡೆ ಸರ್ಸು. ಹಾಂ,
ಬಿಡಂಗಿಲ್ಲ.
ಹಂಗ ಇಟ್ಬಿಡ್ತಿದ್ದೆ.
ಇಲ್ಲೇ ಇರಲಿ ಅಂದೆ.
ಹಾಂ,
ನಿಮ್ಮ ಮ್ಯಾಗ ಜಗ್ಗಿ ಇಟ್ಟು ಬಿಡ್ತೀರಿ ಬೇಸಿಕ್ಕಿತ್ತು.
ಇಲ್ಲ, ಇಲ್ಲೇ ಇರಲಿ ಮ್ಯಾಗ.
ಮತ್ತೆ ಎದಕ್ಕೆ ಈಗಿನ ಅಂಕಾಯಿ ನೀರು ಹಾಸಲ್ ಬಿಡಲ್ಲ ಸುಮ್ಮನೆ ಎದಕ್ಕೆ ಅದನ್ನು ಜೋಡಿಸೋದು? ಅಲ್ಲೇ ಇರಲಿ, ಅದಕ್ಕೆ ಈಗೇನು ಅಂಕ ಜೋಡ್ಸಲ್ ಬಿಡ.
ಅವ್ರ ಬರ್ತಂಗ್ರ ಹಗ್ಗ ಹೋಗ್ಬಿಡ.
ಇದು ಹಾಕಂಗಿಲ್ಲೇನ?
ಹಾಂ, ಈಗ
ಬೇಡ ಈಗ.
ಪೈಪ್ ಕೊಡ್ತಾನ, ಸಿಗಿಸ್ಬಿಡೋಣ ಕಾಲ.
ಎಸ್ ಡಿ ಪೈಪ್ ಸುದ್ದಲ್ಲ ಒಂದು ಇಟ್ಟು ತಂದು ಬಿಡೋಣ. ಇವ್ರು ತಂದಲ್ಲ ಬಿಟ್ರೆ
ಮಾನ್ಯ ಸಲ ಹೇಳಾಕತ್ತಿ ಹೇಳಾಕತ್ತೀನಿ ನಾನು.
ಏನಿಲ್ರಿ, ಈಗತ್ರ ಮೋಟ್ರೆಲ್ಲ ಜೋಡಿಸಿಟ್ಬಿಟ್ಟು ಇಲ್ಲಿ ಮ್ಯಾಗ ಒಯ್ದಿತ್ತು, ಬಟ್ ಮ್ಯಾಗ ಏನು ಒಯ್ದಾಗಲಿಲ್ಲ. ಯಾಕಂದ್ರೆ ನೀರು ಇನ್ನೂ ಅಷ್ಟೊಂದು ಬಂದಿಲ್ಲ ರೀ. ನೀರು ಬಂದ ಮೇಲೆ ಭಾಳಷ್ಟು ಒಡ್ಡಿ ನೀರು ಬರಂಗೆ ಮಳೆ ಆತಂದ್ರೆ ಮೋಟ್ರ್ ಮ್ಯಾಗ ಒಯ್ದು ಇಡ್ದತ್ತು. ಈಗತ್ತು ಸದ್ಯಗತ್ತು ಇಲ್ಲಿ ಇಟ್ಟಿವು ನೀರು ನೋಡ್ರಿ, ಇಲ್ಲಿ ಮಟ್ಟ ಬಂದಾವ ನೀರು. ಇಲ್ಲಿ ನೋಡ್ತಿರಲ್ಲ, ಕಾಲು ಇಲ್ಲೇ ಮಟ್ಟ ಅದಾವ, ಇಷ್ಟು ನೀರು ಅದಾವ. ಬಟ್ ಅದ್ರೊಳಗೊಂದು ಪಾರಿವಾಳ ತೀರ್ಕೊಂಡೈತ್ರಿ, ಅದ್ರೊಳಗೆ ಬಿದ್ದೇನು ಸತ್ತದು. ಸೊ ಅದು ತೆಗಿಬೇಕೀಗ. ಕಡಿ ಸಿಗ್ತಿಲ್ಲ, ಸ್ವಲ್ಪ ಹಂಗೆ ಮುಂದಕ್ಕೆ ಸರ್ಸ್ಕೊಡು.
ಏನ್ರ ಕಟ್ರು ಅದಕ್ಕೆ ಕೈಯನ್ ಬಿತ್ತಿ ನೋಡಿ ಅಂದ್ರೆ
ನೀರು ಕಟ್ಬೇಕಾಯ್ತು. ಪೂರ ಇದಾಗತ್ತಪ್ಪ,
ಬಾಳ ದಿನ ಆಗ್ತದೆ ಬಿದ್ದು.
ನಾರಾದ ಪೂರ. ಏನ್ರ ಐತೇನೋ ಒಂದು ಬಾಗ ಹಿಂಗೆ ಹಿಂಗೆ ಏನ್ರ ಚರಿ ಪರಿ ಐತೇನ?
ಹಾಂ ಅಣ್ಣ
ನಾರಾದ ಪೂರ
ಪಕ್ಕ ಹಿಡಿದು ಕಿತ್ತೈತಿ.
ಕಿತ್ತು ಕೊಳ್ತದ, ಅದು ಪೂರ ಕೊಳ್ತು ಬಿಟ್ಟೈತೆ ಪೂರ. ಕನ್ನ ಪನ್ನ ಎಲ್ಲ ಹೊರಗೆ ಬಂದ.
ಆ ಗೋಣಿ ಕಟ್ಟಿ ಬಿಡ್ಬೇಕ. ಹಾಗಾದ್ರೆ ಹಗ್ಗಾರ ಕಟ್ತಿದ್ದೆ ನಾನು.
ಹೌದು, ಇಲ್ಲ ಒಂದು ಏನ್ರ ಇತ್ತಂದ್ರೆ ಐತಿನ ಮ್ಯಾಗ ಏನ್ರ ಚರಿ ಪರಿ.
ಕಮ್ಮನ ಆರಾಮದೇನೆ
ಹ್ಞೂ
ಏನು ದಾರಿ ಐತೇನೆ?
ಭಾಳ ದಿವಸ ಕೊಳ್ತು ಬಿಟ್ಟದ, ನಾರಾಗತ್ತದ ಬಿದ್ದ.
ಹೋಗಿಲ್ಲ.
ಕಟ್ಬೋದು ಖಾಲಿ.
ಹ್ಞೂ ನಾರತ್ತಿಲ್ಲ ಬಡಿಗೆ ಬಡಗಿ ಬಡಗಿ.
ಅರ್ಬಿ ತೊಗೊಂಬಂದ.
ಹ್ಞೂ ನೋಡಿ, ಪೂರಾ ಇದಾಗೈತಪ್ಪ ಅದು.
ಹ್ಮ್ ಎಲ್ಲ ನೋಡಿ ಹೇಳಿ.
ಹ್ಞೂ ಹಾಂ, ಗಮ್ ಅನ್ನತದ. ಯಪ್ಪ, ಹತ್ತಾಗೊಂದು ಹಿಡ್ತೈತಿ. ನಾವು ವರ್ಷ ನೆಗಲಿ ಹೊಡಿತೀವಿ, ಕಟರ್ ಹೊಡಿತೀವಿ, ಮಣ್ಣು ತಳಗಿನ ಮಣ್ಣು ಮ್ಯಾಗ ಹಾಕ್ತೀವಿ. ಆದರೂ ಒಂದು ಬೆಳೆ ಐತ್ರಿ, ಅದು ಬೆಳ್ಳಿ ಹೋಗಂಗ ಇಲ್ಲ. ಎಷ್ಟು ಮಾಡಿದ್ರು ಹೋಗಂಗಿಲ್ಲ. ಅದ್ರ ಬೀಜ ಎಂಥದೈತಿ ಯಾರಿಗೂ ಗೊತ್ತು, ಯಾವ ಮಣ್ಣು ಜಾತಿ ಐತಿ ಯಾರಿಗೂ ಗೊತ್ತ, ಹೋಗಂಗಿಲ್ರಿ. ಅದು ಯಾವ್ದಪ್ಪ ಅಂದ್ರೆ ಇದು ಕರ್ಚಿಕಾಯಿ ಬೆಳಿ. ಹೊಲ್ ತುಂಬ ಐತ್ರಿಪ್ಪ, ಹೊಲ್ ತುಂಬ ಐತಿ. ಆ ಸಿಟಿ ಮಂದಿ ಏನು ಮಾಡ್ತಾರಂದ್ರೆ ಈ ಕರ್ಚಿಕಾಯಿ ಐತಲ್ರಿ, ಪಾವು ಕೆ ಜಿ ಗತಿ ಕೊಂಡು ತಗೋತಾರ. ಆದ್ರೂ ನಮ್ಮ ಹೊಲ್ಲಾಗ ಹೊಲ್ ತುಂಬೆಲ್ಲ ಬರೀ ಅದೇ ನಾಟ್ಬಿಟ್ಟೈತಿ. ಈ ಕರ್ಚಿಕಾಯಿ ಬೆಳೆ ಕಾಣ್ತದಲ್ರಿ, ಈಗ ಇದು ಕಾಯಿ ತೋರಿಸ್ತೀನಿ ನಿಂದ್ರ ನಿಮ್ಗೆ. ಇವೇನು ಕಾಯಿ ಇದಲ್ಲ, ಸೊ ಈ ಕಾಯಿ ಏನಾಕೈತಿ ಗೊತ್ತಾ, ಈ ಕಾಯಿ ಹುರ್ಕೊಂಡ್ ತಿಂದ್ರ ಹೊಟ್ಟೆಗಿಂದ ಹಳ್ಳು ಕರಗ್ತಾವತ್ರಿ. ಕಿಡ್ನಿ ಸ್ಟೋನ್ ಅದು ಇರ್ತಾವಲ್ರಿ, ಅವೆಲ್ಲ ಕರಗ್ತಾವತ್ರಿ. ಇದು ಕರ್ಚಿ ಕಾಯಿ ತಿಂದ್ರ, ಅಂದ್ರೆ ಕರ್ಚಿಕಾಯಿ ಬೆಳೀರಿ ಇದು. ಸೊ ಈ ಇದೇನು ತಿಂದ್ರ ಹೊಟ್ಟೆಗಿಂದ ಹಳ್ಳು ಕರಗ್ತಾವತ್ತ. ಸೊ ಇದೆಲ್ಲ ನಮ್ಮ ಹೊಲ ತುಂಬದವ್ರಿ, ಇದ್ದಾರಿ ಕಿಮ್ಮತ್ ಇರಂಗಿಲ್ಲತ್ತ. ಏಟ್ರಿ ಈ ಹೊಲ ತುಂಬ ಐತ್ರಿ, ಎಲ್ಲೆತ್ತ ಹರ್ಕೊ ಕುಂದ್ರಿ ಹೇಳ್ರಿಪ್ಪ. ಅದಕ್ಕೆ ನಾವು ಅದೇನು ಟೆನ್ಷನ್ ತೊಗೊಂಡ್ರಿ, ಯಾವ ಕಿತ್ತು ಒಗದ್ ಬಿಡ್ತೀವಿ ರೀ, ಜಾಸ್ತಿ ಇಟ್ಕೊಂಗಿಲ್ಲ ಎಲ್ಲ. ಹೊಲ ತುಂಬೆಲ್ಲ ಬರೀ ಇದೇ ನಾಟಿದ್ರೆ ಏನು ಮಾಡ್ದಂಗಾರ, ಹೌದಿಲ್ರಿ. ಇದು ನಮ್ಮ ತೋಟ, ಗೊಂಜಾಳ ತೋಟ. ಇದೊಂದು ಪಟ್ಟಿ ಆಲ್ರೆಡಿ ನಿಮ್ ತಳಗಿಂದ ಎರಡು ಪಟ್ಟಿ ತೋರ್ಸಿನಿ, ಅದು ಎರಡು ಪಟ್ಟಿ ಅದಾವ, ಇದೊಂದು ಪಟ್ಟಿ ಐತಿ. ಇದಕ್ಕಿಂತ ಮ್ಯಾಗ ಹುಳಿ ಬೀಜ ಐತಿ. ಅಣ್ಣ ಅಲ್ಲಿ ಇದು ಮಾಡಕತ್ತಾನ್ರಿ, ಸೈಕಲ್ ಅಡಿ ಹೊಡ್ಯಾಕತ್ತಾನ. ಸ್ವಲ್ಪ ನೆಲ ಹಸಿ ಐತ್ರಿ, ಗಾಂವ್ ಆಕೈತಿ ಯಾರಿಗೂ ಗೊತ್ತ. ಯಾಕಂದ್ರೆ ಒಂದು ವಾರದ ಕಂಟಿನ್ಯೂಸ್ಲಿ ಮಳಿ ಬರಾಕತ್ತೈತಿ. ನೋಡ್ತಿರ್ಲ, ಒಳಗೆ ಬರೇ ಹಸಿನೇ ಐತಿ. ಸೈಕಲ್ ಅಡಿ ಏನೈತಿ, ಕಸ ಭಾಳ ಇಲ್ಲ, ಅದು ಸಣ್ಣ ಸಣ್ಣ ಕಸ ಇದ್ದಲ್ರಿ. ಸೈಕಲ್ ಅಡಿ ಹೊಡೆದ್ರೆ ಏನಾಕೈತಿ, ಎಲ್ಲ ಹೋಗ್ಬಿಡ್ತದ ಅದು. ಈಗ ಅದಕ್ಕೆ ನೋಡಕತ್ತಾನ. ಸ್ವಲ್ಪ ತಂಪಾಗೈತ್ರಿ, ಯಾಕಂದ್ರೆ ನೀರು ಜಾಸ್ತಿ ಆಗ್ಬಿಡಾನೆ ಹಿಂಗೆ ತಂಪಾಗ್ಬಿಡ್ತಾವ್ರಿ. ಮೊದ್ಲ ನಮಗೆ ಕರ್ಲಿ ನೆಲ. ಯಾಕೈತೆ
ಆ ದಂಡಿ ಸಾಲ ಅಡ್ಡಾಡ ಗಟ್ಟಿ.
ಬಿರ್ ಬಿರ್ಸಾಗೈತದ ನೆಲ.
ಹ್ಞೂ, ದಂಡಿದ ಅಡ್ಡಾಡ ದಿನ.
ಮೂರು ಎಕರೆ ತರುನು ಏಟ್ ಆಕತ್ ಆಕತಿ.
ಹ್ಞೂ
ಇದು ಆ ಕಡೆ ಕಸ ಇಲ್ಲ.
ತಳಗಿಂತ ಆ ಕಡೆಂತ ನಿಂತು ನೋಡಿದ್ರೆ ತಂಪು ಅನಿಸ್ತದೆ, ಹಿಂಗೆ ನೋಡಿದ್ರೆ ಕರಾಗ ಅನಿಸ್ತದೆ.
ಹ್ಮ್
ಈ ಸಮ್ ಇದು ಇದೊಂದು ಮಡಿ ಮತ್ತಾಗ ಒಳಗೆ ನಡ್ತದೆ
ಹ್ಮ್ ಇದ ಕಸ ಭಾಳ ಇಲ್ಲ ಇದ್ರಾಗ.
ನೋಡಿ. ಸ್ವಲ್ಪ ಇದು ಮಾಡು ಗೊಂಜಾಳ, ಮತ್ತೆ ಇದು ಮಾಡು. ಇದಕ್ಕಿಲ್ಲ ಆ ಕಡೆ ಮೆತ್ತಗಾಯ್ತು ಒಳಗೆ, ಮತ್ತೆ ಒಳಗೆ ಹೋದಂಗೆ ಹೋದ ಮೆತ್ತಗ.
ಇದು ಮೆತ್ತಗೈತೆ ಆ ಕಡೆ.
ಇದೇ ರೀ ನಮ್ಮ ಉಳಿ ಬೀಜ. ಉಳಿ ಬೀಜ ಅಂದ್ರೆ ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಬಿತ್ತೀವ್ರಿ. ಇದೊಂದು ಪಟ್ಟಿ ಸ್ವಲ್ಪ ಅಂಗಲ ಆಗೈತಿ, ಯಾಕಂದ್ರೆ ಬಿತ್ತಿದ್ಕೆ ಹಂಗೆ ಒಂದು ಕಾಳು ಸ್ವಲ್ಪ ಹಿಂದೆ ಮುಂದೆ ಹಿಂದೆ ಮುಂದೆ ಹಾಕಿರ್ತಾವ್ರಿ. ಸೊ ಅದಕ್ಕೆ ಅಂಗಲಾಗೈತಿ ಸ್ವಲ್ಪ, ಆದ್ರೆ ಚಲೋ ನಾಟೈತ್ರಿ. ಬಿತ್ತು ಹೊತ್ನ್ಯಾಗ ನೆಲ ಹಸಿ ಇತ್ತು, ಆದ್ರೆ ಬಿತ್ತ ಮೇಲೆ ನೆಲ ಆರಿ ಬಿಡ್ತೈತ್ರಿ. ಅವಾಗ ಒಂದು ಹನಿ ಅಂದ್ರೆ ಮಳಿ ಬೇಕಾಗಿರ್ತೈತಿ, ಒಂದು ಸ್ವಲ್ಪ ಒಂದು ಸರು ಮಳಿ ಬಂದು ಹೋತಂದ್ರೆ ಬೇಸಕ್ಕೆ ಮತ್ತೆ ನಾಟಿಗೆ ತೊಗೊಂಡ್ಬಿಡ್ತಾವ್ರಿ, ನಾಟ್ಕೊಂಡ್ಬಿಡ್ತಾವೆ ಆ ಬಿತ್ತಿದ್ದೆಲ್ಲ. ಆದ್ರೆ ಅವಾಗ ಒಂದು ವಾರ ತನಕ ಮಳೆ ಆಗಿಲ್ಲ. ಒಂದು ವಾರ ಆದ್ಮೇಲೆ ನಾವು ಕಾರಂಜಿ ಒಂದು ವಾರ ತನಕ ಹೊಡ್ಸಿದ್ವಿ. ಮತ್ತು ಪಾಳೆ ಪ್ರಕಾರ ಹೊಡ್ಕೋತ ಬರ್ಬೇಕಲ್ರಿ. ನಾಲ್ಕು ದಿವಸ ಕಾರಂಜಿ ಒಳಗೆ ಹೊಡ್ಕೋತ ಹೊಡ್ಕೋತ ಕಾರಂಜಿ ಹೊಡ್ಸಕತ್ತಿದ್ವಿ. ಆದ್ರೆ ಏನು ಮಾಡೋದು, ಕಾರಂಜಿ ಮಳೆ ಆದಂಗೆ ಆಗಂಗಿಲ್ಲ. ಎಷ್ಟೋ ನೀರು ಹಾಸಿದ್ರು ಮಳೆ ಆದಂಗೆ ಆಗಂಗಿಲ್ಲ. ಅದಕ್ಕೆ ಒಂದು ವಾರ ಆದ್ಮೇಲೆ ಮಳೆ ಆತು, ಅದು ಮುಕ್ಕಳು ಹರಿಯಂಗಾತ್ ಮರಿ. ಅವಾಗ ಇದ್ದಿದ್ದಿಲ್ಲಾರ್ದೆಲ್ಲ ಆ ಕಾಳೆಲ್ಲ ಹಿಂದೆ ಮುಂದೆ ಹಿಂದೆ ಮುಂದೆ ಆಗ್ಬಿಟ್ಟು ಹರ್ಕೊಂಡು ಹೋಗಕತ್ಬಿಟ್ಟು. ಸೊ ಈ ಕಡೆ ಎಲ್ಲ ಚಲೋ ಐತಿ, ಸ್ವಲ್ಪ ತಳಗ ಅಂಗ್ಲಾಗೈತಿ, ಉಳ್ಕಿದ ಈ ಕಡೆ ಎಲ್ಲ ಚಲೋ ಐತಿ. ಒಂದು ಕಸದ ಎಣ್ಣೆ ಹೊಡೆದಿವಿ ಇದಕ್ಕೆ, ಒಂದ್ಸಲ ಕಸನೂ ತೆಗೆದ್ವಿ, ದಪ್ಪನ್ ದಪ್ಪನ್ ಕಸ ತಕ್ಕೊಂಡು ಇದ್ರ ಕಸದ ಎಣ್ಣೆ ಎಲ್ಲ ಹೊಡ್ಕೊಂಡು ತೊಗೊಂಡ್ಬಿಟ್ಟಿವಿ. ನೋಡ್ತಿರ್ಲ. ಫೈನಲಿ ಎಲ್ಲ ಹೊಲ್ಲಾಗಿ ಕೆಲಸ ಮುಗಿದು ಬಿಟ್ಟಾವು. ಈಗ ಸೀದಾ ಮನಿಗೆ ಹೊಂಟೀವ್ರಿ. ನಮ್ಮ ರಾಣಿ, ನಮ್ಮ ಅಣ್ಣಾರ ಇನ್ನೊಬ್ಬರು ಇಲ್ಲಿ ಅವ್ರ ಮೆಟ್ಟ ಐತ್ರಿ, ಆ ಮೆಟ್ಟ ಮ್ಯಾಗ ಅದೇನು ಗಾಡಿ ಹಚ್ಚಿದ್ದೆ. ನಮ್ಮ ರಾಣಿ ತೊಗೊಂಡು ಒಂದು ರೈಡ್ ಮಾಡ್ಕೊಂಡ್ ಬರ್ತೀನಿ ಅಂದಾರ. ಯಾಕಂದ್ರೆ ಫಸ್ಟ್ ಟೈಮ್ ನಮ್ಮ ಊರಾಗ ಈ ಥರ ಗಾಡಿ ಯಾರೂ ತಂದಿಲ್ಲ, ಆ ಗಾಡಿನ ನಾ ತೊಗೊಂಬಂದ್ಬಿಟ್ಟಿನಿ ರೀ. ಸೊ ಈಗ ಜಿಟಿ ಜಿಟಿ ಮಳಿ ಬರಾಕತ್ತೈತ್ರಿ, ಸಣ್ಣಗೆ ಜಿಟಿ ಜಿಟಿ ಮಳಿ ಬರ್ತೈತಿ. ಒಂದು ತಾಸಿಗೆ ಬಿಸಿಲು ಬೀಳ್ತೈತಿ, ಒಂದು ಅರ್ಧ ತಾಸು ಮಳಿ ಬರ್ತೈತಿ, ಕಂಟಿನ್ಯೂಸ್ಲಿ ಚಲ್ತಿ ಐತಿ. ಆದ್ರೂ ಬೇಸ್ರಿ, ಈ ಸಲ ಮಳಿ ಚಲೋ ಐತಿ. ಹೋದ ವರ್ಷ ಇಲ್ಲ, ಹಚ್ಚು ವರ್ಷ ಎರಡು ವರ್ಷ ಆತು ಒಂದು ಹನಿ ಮಳಿ ಬರ್ತಿತ್ತು, ಒಂದು ಸಲ ಅಷ್ಟೇ ಬರ್ತಿತ್ತು ಸರು. ಉಳ್ಕಿ ಟೈಮ್ದಾಗ ಎಲ್ಲ ಹಾಳಾಗೋಕಿತ್ತು, ಬೆಳಿನ ಬರ್ತಿದ್ದಿಲ್ಲ ರೀ. ಯಾಕಂದ್ರೆ ಮಳಿ ಇದ್ರೆ ಬೆಳೆ ಬರ್ತೈತಿ. ಸೊ ಈಗ ಹತ್ರ ಎಲ್ಲ ಚಲೋ ಐತ್ರಿ. ಈಗ ಮನೆಗೆ ಹೋಗೋಣ ಸೀದಾ. ಅವ್ವನೂ ಕೂಡ ಅವ್ವ ಇಲ್ರಿ ಇವತ್ತು, ಅವ್ವ ಊರಿಗೆ ಹೋಗ್ಯಾಳ. ಸೊ ಇದು ಹೇಳಿದ್ ನಿಮ್ಗೆ ಮರ್ತು ಬಿಟ್ಟಿದ್ದೆ, ಅವ್ವ ಬಿಜಾಪುರಕ್ಕೆ ಹೋಗ್ಯಾಳ್ರಿ, ಊರಿಗೆ ಹೋಗ್ಯಾಳ. ಸೊ ಇವತ್ತು ಮನ್ಯಾಗ ಒಬ್ಬನೇ ಇರೋದಿನಿ. ಸೊ ನಡ್ರಿ ಮನೆಗೆ ಹೋಗೋಣತ್ತ, ಮನೆಗೆ ಹೋಗಿ ಏನ್ರ ಸ್ವಲ್ಪ ಮಾಡ್ಕೊಂಡು ತಿನ್ನೋಣತ್. ಸೊ ಫೈನಲಿ ಫೈನಲಿ ಮನಿಗೆ ಬಂದ್ಬಿಟ್ಟಿನ್ರಿ. ಮನಿಗೆ ಬಂದ ಮೇಲೆ ಅವ್ವ ಹತ್ರ ಮನ್ಯಾಗಿಲ್ಲ ಅಡ್ವಾನ್ಸ್ ಹೇಳಿ ನಾನು ಮನಿಗೆ ಬಂದೀನಿ. ಮನಿಗೆ ಪಂಚಮಿ ಹಬ್ಬಕ್ಕೈತಲ್ರಿ, ಕರ್ದಂಟ, ಚಕ್ಲಿ, ಚಿನ್ಮೂರ್ ಚೂಡ ಮತ್ತು ಬೇಸನ್ ಉಂಡಿ, ರವಾ ಉಂಡಿ, ಶೇಂಗಾ ಉಂಡಿ ಇಷ್ಟೆಲ್ಲ ಮಾಡ್ಯಾರ. ತಿನ್ನಕ್ಕೆ ಬಾಯಿಲ್ಲ, ಯಾಕಂದ್ರೆ ಇರಾರ ಇಬ್ರು ನಾವು ಮನ್ಯಾಗ. ಅದ್ರಾಗ ಇವತ್ತು ನಮ್ಮ ಅವ್ವ ಬಿಜಾಪುರ ಊರಿಗೆ ಹೋಗ್ಯಾಳ. ಸೊ ನಾ ಒಬ್ಬನೇ ತಿನ್ನಕತ್ತೀನಿ ಅತ್ತ ನಿಮ್ಗೆ ಅನಿಸ್ತಿರ್ಬೋದು, ಹಂಗಿಲ್ಲ. ನಮ್ಮ ಓಣ್ಯಾನಾರ ಎರಡು ಹುಲಿಗಳು ಬೇಸನ್ ಉಂಡಿ ತಿನ್ನಕತ್ತಾರ. ಹೆಂಗೈತೆ ಬೇಸನ್ ಉಂಡಿ?
ಭಾರಿ ಐತಿ.
ಹೆಂಗಾಯ್ತು?
ಭಾರಿ.
ಅವ್ರ ಜೊತೆ ಅವ್ರ ಜೊತೆ ನಾನು ಕೂಡ ಬೇಸನ್ ಉಂಡೆ ತಿನ್ನಕತ್ತೀನಿ.
ಸೂಪರ್ ಐತಿ.
ಚೆಸ್ ಮಾಡು ಬರ್ರಿ, ಚೆಸ್ ಚೆಸ್ ಮಾಡೋಣ ಹಿಂಗೆ ಚೆಸ್ ಎಸ್ ಯಾರು ತಲೆ ಚಲ್ ಬ್ಯಾಡ್ರಿ ಮತ್ತೆ ಇಲ್ಲ.
ಉಂಡೆ. ಇಲ್ಲ.
ಹ್ಞೂ ಸೊ ಬರ್ರಿ, ಬೇಸನ್ ಉಂಡೆ ತಿನ್ನೋಣತ್ತ. ಮಸ್ತ್ ಬೈಕಿ ಚೌಡ್ಬಾ ಮತ್ತು ಚಕ್ಲಿ ಶಂಗ ಉಂಡಿ ತಿನ್ನೋಣತ್ತ. ಹ್ಮ್ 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 ಸೊ ಇವತ್ತಿನ ಬ್ಲಾಗ್ ನಾ ಇಲ್ಲಿ ಸ್ಟಾಪ್ ಮಾಡ್ಬೇಕು ಅನ್ಕೊಂಡೇನಿ ರೀ. ಸೊ ಮತ್ತೆ ಸಿಗ್ತೀನಂತ ಮತ್ತೆ ನಾಳೆ ಹೊಸ ಬ್ಲಾಗ್ ಒಳಗೆ. ಅಲ್ಲಿವರೆಗೂ ನಮಸ್ಕಾರ, ಗುಡ್ ನೈಟ್, ಶುಭರಾತ್ರಿ, ಬಾಯ್ ಬಾಯ್, ಶುಭರಾತ್ರಿ.